ಇಬ್ಬರು ಮುದ್ದಾದ twins ಹೆಣ್ಣು ಮಕ್ಕಳು ಹತ್ತೊಂಬತ್ತು ವರ್ಷಗಳ ಬಳಿಕ ಪುನರ್ಮಿಲನ. ಅಂದು ಹಣಕ್ಕಾಗಿ ಮಕ್ಕಳನ್ನ ಬೇರ್ಪಡಿಸಿದ್ದ ತಂದೆ ತಾಯಿಗೂ ಈ ಬಗ್ಗೆ ಅರಿವಿಲ್ಲ. ಅಂದು ಆಗಿದ್ದೇನು, ಇಬ್ಬರ ಜೀವನದಲ್ಲಿ ವರವಾಗಿದ್ದು ಹೇಗೆ ಟಿಕ್ ಟಾಕ್ ಹಾಗೂ ಜಾರ್ಜಿಯಾಸ್ ಗಾಟ್ ಟ್ಯಾಲೆಂಟ್. ಹೌದು ವೀಕ್ಷಕರೇ, ಸಾಕಷ್ಟು ಬಾರಿ ತಂದೆ ತಾಯಿ ಹಣದ ಆಸೆಗಾಗಿ ಮಕ್ಕಳನ್ನ ಮಾರಾಟ ಮಾಡಿರ್ತಾರೆ. ಮಕ್ಕಳು ಕೂಡ ಎಲ್ಲೋ ಒಂದ್ ಕಡೆ ಬೆಳೆದು ಹೇಗೋ ಜೀವನ ಸಾಗಿಸ್ತಿರ್ತಾರೆ. ಆದ್ರೆ ಈಗ ನಾವು ಹೇಳ ಹೊರಟಿರೋ ಸ್ಟೋರಿ ಸ್ವಲ್ಪ ಡಿಫ್ರೆಂಟು. ಯಾಕಂದ್ರೆ ಇಲ್ಲಿ ಅವಳಿ ಜವಳಿ ಸಹೋದರಿಯರು ಬರೋಬ್ಬರಿ ಹತ್ತೊಂಬತ್ತು ವರ್ಷದ ಬಳಿಕ ಪುನಃ ಒಂದಾಗಿದ್ದಾರೆ. ಅದು ಕೂಡ ಟಿಕ್ ಟಾಕ್ ಹಾಗೂ ಜಾರ್ಜಿಯಸ್ ಗಾಟ್ ಟ್ಯಾಲೆಂಟ್ ವೇದಿಕೆಯಿಂದ ಅಂದ್ರೆ ನೀವು ನಂಬಲೇಬೇಕು. ಈ ಫೋಟೋದಲ್ಲಿ ಹೀಗೆ ಮುದ್ದು ಮುದ್ದಾಗಿ ಗೊಂಬೆಯಂತೆ ಕಾಣ್ತಾ ಇರೋ ಈ ಇಬ್ಬರು ಅವಳಿ ಸಹೋದರಿಯರ ಹೆಸರು ಆಮಿ ಕ್ವಿಟಿಯಾ ಹಾಗೂ ಅನೋ ಸರ್ತಾನಿಯಾ. ಇಬ್ರು ಕೂಡ ಯುರೋಪಿಯನ್ ರಾಷ್ಟ್ರವಾದ ಜಾರ್ಜಿಯಾದವರು. ಇವರಿಬ್ರು ಒಂದೇ ನಗರದಲ್ಲಿದ್ರು ಕೂಡ ಎಂದಿಗೂ ಕೂಡ ಒಮ್ಮೆಯೂ ಮುಖಾಮುಖಿಯಾಗಿರ್ಲಿಲ್ಲ. ಆದ್ರೆ ಇವರಿಬ್ಬರನ್ನ ಮತ್ತೆ ಒಟ್ಟಿಗೆ ಸೇರಿಸಿದ್ದು ಟಿಕ್ ಟಾಕ್ ಹಾಗೂ ಜಾರ್ಜಿಯಸ್ ಗಾಟ್ ಟ್ಯಾಲೆಂಟ್. ಅಮಿ ಹಾಗೂ ಅನೋ ಇಬ್ರು ಕೂಡ ಟಿಕ್ ಟಾಕ್ ಪ್ರಿಯರು. ಆಗಾಗ ರೀಲ್ಸ್ ಮಾಡ್ತಾ ಹಲ್ಚಲ್ ಎಬ್ಬಿಸ್ತಾ ಇದ್ರು. ಅದರಂತೆಯೇ ಅಚ್ಚುಮೆಚ್ಚಿನ ಟಿವಿ ಶೋ ಜಾರ್ಜಿಯಾಸ್ ಗಾಟ್ ಟ್ಯಾಲೆಂಟ್ ನಲ್ಲಿ ಇಬ್ರು ಕೂಡ ವೇದಿಕೆಯಲ್ಲಿ ನೃತ್ಯ ಮಾಡಿರ್ತಾರೆ. ಆಗ ಆಮಿ ತನ್ನನ್ನೇ ಹೋಲುವ ಅನೋಳನ್ನ ಕಂಡು ಇವಳು ನನ್ ಹಾಗೆ ಇದ್ದಾಳಲ್ಲ ಅಂತ ಅಂದುಕೊಳ್ತಾಳೆ. ಅತ್ತ ಮತ್ತೊಂದ್ ಕಡೆ ಅನೋ ಕೂಡ ಅಮಿಯ ಟಿಕ್ ಟಾಕ್ ನ ವಿಡಿಯೋಗಳನ್ನ ಕಂಡು ಇವಳು ಕೂಡ ಸೇಮ್ ನನ್ ಹಾಗೆ ಇದ್ದಾಳಲ್ವಾ ಅಂತ ಅಂದುಕೊಳ್ತಿದ್ಲಂತೆ. ಇವರು ಹೀಗನ್ಕೊಂಡ್ರೆ ಅತ್ತ ಇವರ ಪರ್ಫಾರ್ಮೆನ್ಸ್ ವೀಕ್ಷಣೆ ಮಾಡಿದ ವೀಕ್ಷಕರು ಕೂಡ ಇವರಿಬ್ರು ಅವಳಿ ಜವಳಿ ಅಂತ ಭಾವಿಸಿರ್ತಾರೆ. ಹಾಗಿದ್ರೆ ಇವರು ಬೇರ್ಪಟ್ಟಿದ್ದು ಯಾಕೆ ಅನ್ನೋದನ್ನ ನೋಡೋದಾದ್ರೆ ಎರಡು ಸಾವಿರದ ಎರಡರಲ್ಲಿ ಕಿರ್ಟೆಸ್ಕೆ ಆಸ್ಪತ್ರೆಯಲ್ಲಿ ತಾಯಿ ಅಜಾಶೋನಿ ಇಬ್ಬರು ಅವಳಿ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡ್ತಾರೆ. ಆದ್ರೆ ಹಲವಾರು ಕಾಯಿಲೆಯಿಂದ ಬಳಲ್ತಿದ್ದ ಅವರು ಕೋಮಾ ಸ್ಥಿತಿಗೆ ತಲುಪಿದ್ರು. ಆಗ ಆಕೆಯ ಪತಿ ಗೋಚಾ ಗಖಾರಿಯ ಹಣದಾಸೆಗೆ ಇಬ್ಬರನ್ನು ಕೂಡ ಪ್ರತ್ಯೇಕ ಕುಟುಂಬಗಳಿಗೆ ಮಾರಾಟ ಮಾಡ್ತಾನೆ. ಆಗ ಬೇರ್ಪಟ್ಟ ಮಕ್ಕಳು ಬೇರೆ ಬೇರೆ ಕುಟುಂಬದಲ್ಲಿಯೇ ಜೀವನ ಮಾಡ್ತಾ ಇದ್ರು. ಇನ್ನು ಈ ಶೋ ಹಾಗೂ ಟಿಕ್ ಟಾಕ್ ಮುಖಾಂತರ ಇಬ್ಬರು ನೋಡಿಕೊಂಡು ಕೆಲಕಾಲ ಕಾಲ ಕಳೀತಾರೆ. ಆದ್ರೆ ಎರಡು ವರ್ಷಗಳ ಹಿಂದೆ ಜಾರ್ಜಿಯಾದ ರಾಜಧಾನಿ ಟಿಬಿಲಿಸಿಯ ರುಸ್ತಾವೇಲಿ ಸೇತುವೆಯ ಮೇಲೆ ಆಕಸ್ಮಿಕವಾಗಿ ಇವರಿಬ್ರು ಭೇಟಿಯಾಗ್ತಾರೆ. ಆಗ ಒಬ್ಬರನ್ನೊಬ್ಬರು ವಿಚಾರಿಸಿಕೊಂಡಾಗ ತಾವಿಬ್ರು ಅವಳಿ ಜವಳಿ ಅನ್ನೋದು ಇಬ್ಬರಿಗೂ ಅರಿವಾಗುತ್ತೆ. ಆಗ ಅವರ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿತ್ತು. ಇದಾದ ಬಳಿಕ ತಮ್ಮ ಹೆತ್ತವರನ್ನ ಹುಡುಕಲಾರಂಭಿಸಿದ ಇಬ್ಬರು ಸಹೋದರಿಯರಿಗೆ ಮೊದಲಿಗೆ ಸಾಕಷ್ಟು ಸವಾಲುಗಳು ಎದುರಾದ್ವು. ಆದ್ರೂ ಛಲ ಬಿಡದೆ ಸೋಷಿಯಲ್ ಮೀಡಿಯಾದ ಮುಖಾಂತರವೇ ಇಬ್ರು ಕೂಡ ತಾಯಿಯನ್ನ ಪತ್ತೆ ಹಚ್ಚಿ ಅವರ ಮಡಿಲು ಸೇರಿದ್ದಾರೆ. ಹತ್ತೊಂಬತ್ತು ವರ್ಷಗಳ ನೆನಪುಗಳನ್ನ ಮೆಲುಕು ಹಾಕುತ್ತಾ ಇಂದಿಗೂ ಕೂಡ ತಾಯಿಯೊಂದಿಗೆ ಜೀವನ ನಡೆಸುತ್ತಿದ್ದಾರೆ.